Gubbi ತಾಲೂಕಿನ ನಂದಿಹಳ್ಳಿ, ಬೆಣಚಿಗೆರೆ ಹಾಗೂ ಕಳ್ಳಿಪಾಳ್ಯ ಗ್ರಾಮಗಳಲ್ಲಿ ರೈಲ್ವೆ ಮೇಲ್ಸೇತುವೆಗಳ ಶಂಕುಸ್ಥಾಪನೆಯನ್ನ ಸಂಸದ ಹಾಗೂ ರಾಜ್ಯ ರೈಲ್ವೆ ಖಾತೆ ಸಚಿವ ವಿ ಸೋಮಣ್ಣ ನೆರವೇರಿಸಿ ಮಾತನಾಡಿದರು. Gubbi ತಾಲೂಕಿನಲ್ಲಿ ಸಾಕಷ್ಟು ರೈಲ್ವೆ ಕಾಮಗಾರಿಗಳು ನಡೆಯುತ್ತಿದ್ದು ಜನರಿಗೆ ಗೊತ್ತಿದೆ. ನೀವು ಹಾಕಿರುವ ಪ್ರತಿಯೊಂದು ಮತದ ಋಣವನ್ನ ತೀರಿಸಲು ನಾನು ಬದ್ಧವಾಗಿದ್ದೇನೆ. Gubbi ತಾಲೂಕಿನ ರೈಲ್ವೆ ಕಾಮಗಾರಿಗಳು ಮಾತ್ರವಲ್ಲದೆ ರಸ್ತೆ ಕಾಮಗಾರಿಗಳಿಗೂ ಕೂಡ ಗ್ರಾಮ ಸಡಕ್ ಯೋಜನೆಯ ಮಾಹಿತಿ ತರಿಸಿದ್ದು ಅದರ ಮೂಲಕ ಸಹ ಅಭಿವೃದ್ಧಿ ಕೆಲಸ ಕಾರ್ಯವನ್ನ ಮಾಡುತ್ತೇನೆ ಎಂದು ತಿಳಿಸಿದರು.
ಇಲ್ಲ. Gubbi ತಾಲೂಕಿನಲ್ಲಿ ಒಂದು ಲೈಟ್ ಆರ್ ಒ ಬಿ, ಮತ್ತು ಅದನ್ನು ಬಿಟ್ಟರೆ ಕಲ್ಲಿಪಾಳ್ಯದಲ್ಲಿ ಒಂದು ಅಂಡರ್ ಪಾಸು, ಕಲ್ಲಿಪಾಳ್ಯ, ಬಂಡಿಹಳ್ಳಿ, Gubbi ಈ ಮೂರನ್ನು ಮಾಡಿದ್ರೆ ಹತ್ತು ಹನ್ನೆರಡು ಹದಿಮೂರು ಎಷ್ಟಪ್ಪ ಇರೋದು ಒಟ್ಟು ಹತ್ತು ಬೈ ಗೇಟ್ಗಳು ನಿಮ್ಮಲ್ಲಿ. Gubbi ಸ್ಟೇಷನ್ನು ಇಪ್ಪತ್ತು ಕೋಟಿ, Nittur Mysuru gate L C ಐವತ್ತೆಂಟು ಮೂವತ್ತೆಂಟು ಪಾಯಿಂಟ್ ಅರವತ್ತು ಕೋಟಿ ಅರವತ್ತು ಲಕ್ಷ, ಬೆಂಚ್ಗೆರೆ ಮೂವತ್ತಾರು ಕೋಟಿ, ನಂದಿಹಳ್ಳಿ ಮೂವತ್ತೇಳು ಚಿಲ್ಲರೆ ಕೋಟಿ, ಬಿಲ್ಪಾಳ್ಯ ಬಿಲ್ ಬಿಳೆಪಾಳ್ಯ ಏಳು ಕೋಟಿ ಎಂಟು ಎಂಟು ಲಕ್ಷ, ಕಳ್ಳಿಪಾಳ್ಯ ಹದಿನಾರು ಕೋಟಿ, ಬಂಡಿಹಳ್ಳಿ ರೋಡ್ ಗೇಟು ಒಂಬತ್ತು ಎಂಟು ಕೋಟಿ, ದೊನ್ನೆರೆ ಗೇಟು ನಾಲ್ಕು ಪಾಯಿಂಟ್ ಏಳು ಕೋಟಿ, ರಾಂಪುರ ಗೇಟು ಐದು ಪಾಯಿಂಟ್ ಎರಡು ಕೋಟಿ, ಬ್ಯಾಡೇನಹಳ್ಳಿ ಗೇಟು ನಾಲ್ಕು ಪಾಯಿಂಟ್ ಐದು ಕೋಟಿ. ಹೀಗೆ ಅದು ಅಲ್ದಿರ R O B R U ಬಿಗಳು ಏನೇನಿದ್ದೋ ಎಲ್ಲವನ್ನೂ ಕೂಡ ಮುಗಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಅವರ ರೈಟನ್ನು ಜಾಸ್ತಿ ಮಾಡಿದ್ದಾರೆ ಭಾರತ ಸರ್ಕಾರ ಅಂತ ಹೇಳುವ ನೈತಿಕತೆಯನ್ನೇ ಕಳ್ಕೊಂಡಿದ್ದಾರೆ. ಯಾಕಂದರೆ ಅವ್ರು ಸಿ ಎಂ ಆಗಕ್ಕೆ ಮುಂಚಿತವಾಗಿ ನಾನೇನಾದರೂ ರಾಜ್ಯದ ಮುಖ್ಯಮಂತ್ರಿ ಆದರೆ ಪೆಟ್ರೋಲ್ ಡೀಸೆಲ್ ದರವನ್ನು ಹತ್ತು ರೂಪಾಯಿ ಕಡಿಮೆ ಮಾಡ್ತೀನಿ ಅಂತ ಹೇಳಿದಂಥ ಪುಣ್ಯಾತ್ಮರು ಬರ್ತಾ ಇದ್ದಂಗೆ ಇವಾಗ ಇದ್ದಂಥ ದರದ ಮೇಲೆ ಮೂರು ರೂಪಾಯಿ ಮತ್ತು ಐದು ರೂಪಾಯಿ ಜಾಸ್ತಿ ಹಾಕಿ ಜಾಸ್ತಿ ಮಾಡಿದ್ರು. ಇನ್ನು ವೈನ್ ಶಾಪ್ಗಳಿಗೆ ನನಗನ್ನಿಸ್ತದೆ ಆರಾರು ತಿಂಗಳು ಯಾವ್ದಾದ್ರು ರೈಟು ಜಾಸ್ತಿ ಆಯ್ತಾ ಇದೆ ಅಂದರೆ ಯಾವ್ದಾದ್ರು ಆಯ್ತದೆ ಯಾವ್ದಾಯ್ತದೆ ವೈನ್ ಶಾಪ್ಗಳು ಆಗ್ತಾವೆ. ನಂದಿನಿ ಹಾಲಿಗೆ ಒಂಬತ್ತು ರೂಪಾಯಿ ಜಾಸ್ತಿ ಮಾಡಿದ್ರು. ನಮ್ಮ ಮೆಟ್ರೋ ಎಪ್ಪತ್ತು ಪರ್ಸೆಂಟ್ ಎಪ್ಪತ್ತು ರೂಪಾಯಿ ಜಾಸ್ತಿ ಮಾಡಿದ್ರು. ಸರ್ಕಾರಿ ಸೇವೆ ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಜಾಸ್ತಿ ಮಾಡಿದ್ರು. ಸ್ಟಾಂಪ್ ಡ್ಯೂಟಿ ಮುನ್ನೂರಿಂದ ನಾನ್ನೂರು ಐನೂರು ಆರುನೂರು ಪರ್ಸೆಂಟ್ ಜಾಸ್ತಿ ಮಾಡಿದ್ರು. ವಿದ್ಯುತ್ಗೆ ಇದು ಲೆಕ್ಕವಿಲ್ಲದಷ್ಟು ಬರ್ಕೊಂಡ್ರು. ಹೀಗೆ ಅನೇಕ ಇಲಾಖೆಗಳ ರೈಟನ್ನು ಜಾಸ್ತಿ ಮಾಡಿ ಇವತ್ತು ರೈಲ್ವೆ ಇಲಾಖೆಯಲ್ಲಿ ಏನೋ ಮಾಡಿಬಿಟ್ಟಿದ್ದಾರೆ ಅಪಚಾರ ಅಂತ ಹೇಳ್ತಕ್ಕಂಥ ನೈತಿಕತೆ ತಮಗೇನಿದೆ ಅನ್ನೋದನ್ನು ತಾವೇ ಯೋಚನೆ ಮಾಡಿ. ನಾನು ಬೇಕಾದರೆ ನಾವು ಕರೆದ್ರೆ ಎರಡು ಮೂರು ದಿವಸದ ಜನ ಎರಡು ಮೂರು ದಿವಸದಲ್ಲೇ ನಿಮ್ಮ ಕಚೇರಿಗೆ ಬರ್ತೀನಿ, ನೀವೇ ಮಾಧ್ಯಮದವ್ರು ಕರೀರಿ, ಜೊತೆಯಲ್ಲಿ ಸಂವಾದ ಮಾಡೋಣ. ಭಾರತ ಸರ್ಕಾರ ಏನು, ರಾಜ್ಯ ಸರ್ಕಾರ ಏನು, ಭಾರತ ಸರ್ಕಾರದ ಇತಿಮಿತಿ ಏನು, ರಾಜ್ಯ ಸರ್ಕಾರದ ಇತಿಮಿತಿ ಏನು. ಇವತ್ತು ಇಲ್ಲಿದು ಇಲ್ಲಿ ಗೇಟ್ ಯಾವುದು ಇದು? Benchagere gate
L C fifty six.
L C fifty six ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ತುಂಬ ಹಳ್ಳಿಗಳಿಗೆ ಅನುಕೂಲ ಆಗ್ತಾಯಿದೆ. ಮತ್ತು ನಾವು ಮೂರು ಇವತ್ತು ತಗೊಂಡಿದ್ವಿ, ಎರಡನೇ ಇವತ್ತು ಒಂದು ಇದು ಮಾಡ್ತಾಯಿದ್ವಿ, ಇನ್ನೊಂದು ನಂದಿಹಳ್ಳಿ ಮಾಡ್ತಾಯಿದ್ದೀವಿ. ಮಲ್ಸಂದ್ರನ ಅಲ್ಲಿ R O B R U B ಎರಡೂ ಆಗಿದೆ. ಇವಾಗ ಏನಿದೆ ಅದೇ ಜಾಗದಲ್ಲಿ are you ಬಿನೂ ಆಗ್ತಾದೆ, ಜನ ಓಡಾಡೋಕ್ಕೆ, ಟೂ ವೀಲರ್ಸು ಕಾರ್ ಓಡಾಡೋಕ್ಕೆ, ಮೇಲ್ಗಡೆ ಬಾಕಿ ಲಾರಿ ಗೀರಿ ಎಲ್ಲ ಓಡಾಡೋದು ಪಕ್ಕದಲ್ಲೇ. ಅದರಿಂದ ಒಂದು ಮೂವತ್ತೈದು ನಲ್ವತ್ತು ಹಳ್ಳಿಗಳಿಗೆ ಅನುಕೂಲ ಆಯ್ತದೆ ಅನ್ನೋದನ್ನ ನಾನು ಸರ್ವೆ ಮಾಡಿಸಿ ಇದನ್ನೆಲ್ಲ ಮಾಡಿ ಒಂದು ಇನ್ ಒಂದು ಇಂಚು ಕೂಡ ಯಾರ್ದು ಅಕ್ವಿಜೇಷನ್ ಆಗದಾಗೆ ಸರ್ಕಾರಿ ಜಾಗ ಎಲ್ಲಿತ್ತು ಅದನ್ನು ಮಾಡುವಂಗಿಲ್ಲ, ಎರಡೂ ಕೂಡ ಮಾಡೋದು ಅಂತ ಎರಡೂ ಅಪ್ರೂವ್ ಆಗಿದೆ, ಎರಡೂ ಟೆಂಡರ್ ಆಗಿದೆ, ಸ್ಯಾಂಕ್ಷನ್ ಆಗಿದೆ. ಕೆಲವು ಇದರಿಂದ ಅದು ಇದಾಗಿದೆ. ಮುಂದಿನ ವಾರನೋ ಹದಿನೈದು ದಿವಸದಲ್ಲೋ ಅದನ್ನು ಕೆಲಸ ಶುರು ಮಾಡೋಕ್ಕೆ ಹೇಳ್ತೀನಿ. ಇವಾಗಲೇ ಆರ್ ಯು ಬಿನ ಅಂಡರ್ ಪಾಸನ್ನು ನಾವು ಮಾಡೋಕ್ಕೆ ಇವತ್ತು ಹೇಳಿದ್ದೀನಿ. ಅದನ್ನು ಎಂಟೈದು ದಿವಸದಲ್ಲೇ ಅವರೆಲ್ಲ ರೆಡಿ ಮಾಡ್ಕೊಳ್ತಾ ಇರ್ತಾರೆ. ಆಮೇಲೆ ಏನು ಮಾಡೋದು ಮಾಡ್ತೀವಿ. ಒಟ್ಟು ಇದರಿಂದ ಮೂರು ನೂರ ಹದಿನಾರು ನೂರ ಹದಿನೇಳು ಕೋಟಿನ ಒಟ್ಟಿದ್ದು, ಅದರೊಳಗೆ ಅದೊಂದು ಇದಾಗಿ ಒಂದು ಅರವತ್ತೆಪ್ಪತ್ತು ಕೋಟಿ ರೂಪಾಯಿ ನಾವು ಇದು ಮಾಡ್ತಾಯಿದ್ದೀವಿ. ಒಂದು ಒಂದು ಟ್ರೈನು ಒಂದು ಗೇಟ್ ಹತ್ರ ಬಂದಾಗ ನಿಮ್ಗೆ ಗೊತ್ತಿದೆ, ಎಲ್ಲರೂ ಕೂತ್ಕೊಳ್ಳಿ ನೀವು, ಎಷ್ಟು ಸ್ಲೋ ಆಗ್ತದೆ. ಯಾಕೆ ಸ್ಲೋ ಆಗ್ತದೆ ಅಂದರೆ ದನಕರ ಬರ್ತವೆ, ಗೊತ್ತಿಲ್ಲದರೆ ಜನ ನುಗ್ಗಿಬಿಡ್ತಾರೆ ಅನ್ನೋ ದೃಷ್ಟಿಯಿಂದಾನೇ ಅದು ಸ್ಲೋ ಆಗಿ ಬರೋದು. ಆ ಥರ ಇದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಇಲ್ಲಿಂದ ತಿಪಟೂರಿಂದ ಇಲ್ಲಿವರೆಗೂ ಸುಮಾರು ಇಪ್ಪತ್ತೆರಡು ಇಪ್ಪತ್ತ್ಮೂರು ಅವೆ R O B R U ಬಿಗಳು. ಅದಲ್ದಿರ ತುಮಕೂರು ತುಮಕೂರಿಂದ ಮಲ್ಸರ್ದ ಮ ಇದು ಮೈದಾಳ ಅಲ್ಲಿವರೆಗೂ ಇಪ್ಪತ್ತಾರು ಇಪ್ಪತ್ತೇಳು ಇದೆ. ಎಲ್ಲವೂ ಕೂಡ ಕೈಗೆತ್ಕೊಂಡಿದ್ದೀವಿ, ಎಲ್ಲವನ್ನೂ ಕೂಡ ಮುಗಿಸ್ತಾ ಇದ್ದೀವಿ. ನನಗನ್ನಿಸ್ತದೆ ಇನ್ನು ಒಂದೂವರೆ ಎರಡು ವರ್ಷದೊಳಗಡೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗೋದ್ರಲ್ಲಿ ಅವರಿಗೆ ಬೇಕಾಗಿರೋ ರಸ್ತೆಗಳಿರ್ಬೋದು, ಅಮ್ಯುನಿಟೀಸ್ ಇರ್ಬೋದು, ಎಲ್ಲವೂ ಸಿಗ್ತದೆ. ಇದು ಭಾರಿ ಈ ಕೆಲವು ರಸ್ತೆ ರೋಡುಗಳಲ್ಲಿ ಟ್ರೈನ್ ನಿಲ್ಲಿಸ್ತಾ ಇಲ್ಲ ನಿಲ್ಲಿಸ್ತಾ ಇಲ್ಲ ಅಂತಾರೆ. ಇದಾಗಿದೆ. ಇದಾದ್ಮೇಲೆ ನಮಗೆ ಕನಿಷ್ಠ ಈ ಭಾಗದಲ್ಲಿ ಇವೆಲ್ಲ ಆಗೋದ್ರಿಂದ ಮೂರು ಮೂರುವರೆ ಗಂಟೆ ನಮ್ಮ ಟ್ರೈನ್ಗಳಿಗೆ ಅವಕಾಶ ಸಿಗ್ತದೆ ಅಂತ ಅಂದುವಾಗ ಅದನ್ನು ಕೂಡ ನಿಲ್ಲಿಸುವಂಥ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ರೈಲ್ವೆ ಟಿಕೆಟ್ ದರ ಹೆಚ್ಚಿದೆ.
ಅಲ್ಲಿ ಬರ್ತೀನಿ, ಎಲ್ಲ ತಂದಿದ್ದೀನಿ. ಒಂದು ನಿಮಿಷ ಒಂದು ನಿಮಿಷ ಅದೆಲ್ಲ ಸವಿಸ್ತಾರವಾಗಿ ಡಯಾಸ್ ಹಾಕಿದ್ದೀನಿ. ಎಲ್ಲ ಆದ್ಮೇಲೆ ನಿಮ್ಮ ಜೊತೆ ಅರ್ಧ ಗಂಟೆ ಮಾತಾಡ್ತೀನಿ.
ಇನ್ನು ಈ ಸಂದರ್ಭದಲ್ಲಿ ಮಾಜಿ ಸಂಸದ ಜಿಎಸ್ ಬಸವರಾಜು, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಹುಚ್ಚಯ್ಯ, ಡಾಕ್ಟರ್ ನವ್ಯಬಾಬು, ಎಸ್ಡಿ ದಿಲೀಪ್ ಕುಮಾರ್, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರುಗಳು, ಎಸಿ, ತಹಶೀಲ್ದಾರ್ ಬಿ ಆರತಿ ಸೇರಿದಂತೆ ಹಲವು ಮುಖಂಡರು, ಕಾರ್ಯಕರ್ತರು, ಸಾರ್ವಜನಿಕರು, ರೈತರು ಭಾಗಿಯಾಗಿದ್ದರು.